ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ರಾಯರ ಆಶೀರ್ವಾದದಿಂದ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ವಿಡಿಯೋ ಅಂತ ಹೇಳಿದ್ರೆ ತುಳಸಿ ಪೂಜೆ ಬಗ್ಗೆ. Madhuramallik YouTube ಚಾನಲ್ಗೆ ಸ್ವಾಗತ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತುಳಸಿ ಪೂಜೆ ಯಾವಾಗ ಬಿದ್ದಿದೆ, ಹೇಗೆ ಹೇಗೆ ಮಾಡೋದು, ಅದರಿಂದ ನಮಗೇನು ಪ್ರಯೋಜನ ಆಗುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಇದೇ ಕಾರ್ತಿಕ್ ಮಾಸದ 12 ದಿನಗಳ ನಂತರ ಬರೋದೇ ತುಳಸಿ ಪೂಜೆ. ಯಾವಾಗ ಬಂದಿದೆ ಅಂದರೆ ನವೆಂಬರ್ 2ನೇ ತಾರೀಕು ಬಂದಿದೆ. ಉತ್ತಾನ ದ್ವಾದಶಿ ದಿನವೇ ತುಳಸಿ ಪೂಜೆನ ಮಾಡುವಂಥದ್ದು. ಇದೇ ಭಾನುವಾರ ನವೆಂಬರ್ 2ನೇ ತಾರೀಕು ತುಳಸಿ ಪೂಜೆ ಬಂದಿದೆ. ಅದೇ ವಿಷ್ಣು ದೇವರು 4 ತಿಂಗಳ ಕಾಲ ನಿದ್ರಾವಸ್ಥೆಯಲ್ಲಿರ್ತಾರೆ. ಅವರು ಎಚ್ಚರವಾದ ದಿನವೇ ದ್ವಾದಶ ಏಕಾದಶಿ ಬರುತ್ತೆ. ಆವತ್ತಿನ ದಿನ ದೀಪಾವಳಿ ಅಂತಲೂ ಸಹ ಕರೀತಾರೆ. ಯಾವತ್ತು ಬಂದಿದೆ ಅಂದರೆ ನವೆಂಬರ್ 2ನೇ ತಾರೀಕು ಭಾನುವಾರ ತುಳಸಿ ಪೂಜೆ ಮಾಡ್ತಾರೆ. ಅಂದರೆ ತುಳಸಿಗೆ ವಿವಾಹ ಮದುವೆ ಮಾಡ್ತಾರೆ ವಿಷ್ಣು ದೇವ್ರ ಜೊತೆ ಅಂತ ಹೇಳ್ತಾರೆ. ಬೆಳಗ್ಗೆ 9ರಿಂದ 11:30ರವರೆಗೆ, ಸಂಜೆ 5ರಿಂದ 7:30ರವರೆಗೆ. ಇದಕ್ಕೆ ಹೆಸರುಬೇಳೆ ಪಾಯಸ ಮಾಡ್ತಾರೆ ಅಥವಾ ಸಿಹಿ ಅವಲಕ್ಕಿ ಮಾಡಿ ನೈವೇದ್ಯ ಸಹ ಮಾಡ್ತಾರೆ. ಈ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯ ಆಗುತ್ತೆ ಅಂತ ನಂಬಿಕೆ ಇದೆ. ತುಳಸಿ ಪೂಜೆನ ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ. ಕೆಲವರು ತುಳಸಿಗೆ ಪಾಟ್ಗೆ ಸೀರೆ ಉಡಿಸ್ತಾರೆ, ಅಲಂಕಾರ ಮಾಡ್ತಾರೆ, ಎಲ್ಲ ಥರ ಮಾಡ್ತಾರೆ. ಅದ್ರ ಪಕ್ಕದಲ್ಲಿ ಕೃಷ್ಣನ ವಿಗ್ರಹನ ಇಟ್ಟು ದೀಪ ಹಚ್ಚಿ ಮಣ್ಣಿನ ಹಣತೆಗಳನ್ನ ಇಟ್ಟು ಹೂವು ಇಟ್ಟು ನೈವೇದ್ಯ ಅವಲಕ್ಕಿ ಮಾಡಿ ಇಟ್ಟು, ಅವಲಕ್ಕಿ ಮಾಡಿಟ್ರೇ ತುಂಬ ಒಳ್ಳೆಯದು. ವಿಷ್ಣು ದೇವಿಗೆ ಅವಲಕ್ಕಿ ಅಂದರೆ ತುಂಬ ಇಷ್ಟ ವಿಷ್ಣುಗೆ. ಸೊ ಅವಲಕ್ಕಿ ಮಾಡಿ ಹಣ್ಣುಗಳು, ನಿಮಗೆ ಅನುಷ್ಠಾನವಾದಂಥ ಹಣ್ಣುಗಳು, ನಿಮ್ಗೆ ಇಷ್ಟವಾದ ಹಣ್ಣುಗಳು ಇಟ್ಟು ಗೆಜ್ಜೆ ವಸ್ತ್ರ ಇಟ್ಟು ತುಳಸಿ ದೇವಿಗೆ ಈ ಥರ ಸೀರೆ ಅಲಂಕಾರ ಆದರೂ ಸರಿ, ಇಲ್ಲ ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ಅಲಂಕಾರ ಮಾಡಿ ಹೂಗಳೆಲ್ಲ ಮುಡಿಸಿ ಗೆಜ್ಜೆ ವಸ್ತ್ರ, ಅರಿಶಿನ, ಕುಂಕುಮ, ಗಂಧ ಎಲ್ಲ ಥರನೂ ಹಾಕಿ ದೇವ್ರಿಗೆ ಪೂಜೆ ಮಾಡುವಂಥದ್ದು. ಹಣತೆಗಳನ್ನ ಸಹ ಹಚ್ತಾರೆ. ತುಂಬ ಹಣತೆಗಳನ್ನ, ಮಣ್ಣಿನ ಹಣತೆಗಳನ್ನ ಹಚ್ಚಿದ್ರೆ ತುಂಬ ಒಳ್ಳೆಯದು. ನನ್ನ ಹಳೆಯ ವಿಡಿಯೋದಲ್ಲಿ ನಿಮ್ಮ ಬೆಟ್ಟದ ನೆಲ್ಲಿಕಾಯ್ದು ದೀಪದ ಮಾಡೋದು ಹೇಗೆ ಅಂತಲೂ ವಿಡಿಯೋ ಮಾಡಿದ್ದೀನಿ. ತುಳಸಿ ಪೂಜೆಗೆ ಬೆಟ್ಟದ ನೆಲ್ಲಿಕಾಯಿ ದೀಪ ಅಂದರೆ ತುಂಬ ಇಷ್ಟ. ನೀವು 2 ಆದರೂ ಸರಿ, 5 ಆದರೂ ಸರಿ, 7, 9, 21, ನಿಮಗೆ ಎಷ್ಟು ಅನುಕೂಲ ಆಗುತ್ತೆ ಅಷ್ಟು ಬೆಟ್ಟದ ನೆಲ್ಲಿಕಾಯಿ ದೀಪನೂ ಸಹ ಹಚ್ಬೋದು. ಕಾಯಿ ಒಡೆದು ನೈವೇದ್ಯ ಮಾಡ್ಬೋದು. ಎಲ್ಲದಕ್ಕೂ ಶ್ರೇಷ್ಠ ಅಂದರೆ ಅವಲಕ್ಕಿ, ಸಿಹಿ ಅವಲಕ್ಕಿ ಮಾಡಿದ್ರೆ ಸಾಕು. ನಿಮ್ಗೆ ಯಾವ ಥರ ಪೂಜೆ ಮಾಡೋದಕ್ಕೆ ಆಗುತ್ತೆ ಆ ಥರ ಅಲಂಕಾರ ಮಾಡಿ ಪೂಜೆ ಮಾಡ್ಬೋದು. ಬೆಳ್ಳಿ ದೀಪನೇ ಹಚ್ಚು, ನನಗೆ ಮಣ್ಣದೇ ಹಚ್ಚು ಅಂತ ದೇವ್ರಿಗೇನು ಕೇಳಲ್ಲ, ಭಕ್ತಿ ಒಂದೇ ಕೇಳೋದಲ್ವ. ನಾವು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಇದನ್ನು ಆಲ್ಮೋಸ್ಟ್ ಸಂಜೆ ಮಾಡಿದ್ರೆ ಪೂಜೆನ ತುಂಬ ಒಳ್ಳೆಯದು. ನಿಮ್ಗೆ ಯಾವ ಥರ ಡಿಸೈನಲ್ಲಿ ರಂಗೋಲಿ ಬಿಡೋದಕ್ಕೆ ಸಾಧ್ಯನೋ ಆ ಥರ ರಂಗೋಲಿಗಳನ್ನ ಸಹ ಬಿಡ್ಬೋದು. ಲಕ್ಷ್ಮಿಗೆ ನಿಮ್ಗೆ ಯಾವ ಥರ ತುಳಸಿಗೆ ಅಲಂಕಾರ ಮಾಡೋಕ್ಕೆ ಸಾಧ್ಯನೋ ಆ ಥರ ಅಲಂಕಾರಗಳು, ನೈವೇದ್ಯಗಳು ಎಲ್ಲನೂ ಮಾಡಿ ಕೃಷ್ಣನ ಜೊತೆ ಕೆಂಪು ದಾರದಲ್ಲಿ ತುಳಸಿಗೂ ಕೃಷ್ಣಂಗೂ ಕಟ್ಟೋವಂಥದ್ದು, ನೈವೇದ್ಯಗಳನ್ನ ಇಡುವಂಥದ್ದು. ಕೆಲವ್ರು ಲೈಟಿಂಗ್ಸ್ ಎಲ್ಲ ಬಿಡ್ತಾರೆ. ನಿಮ್ಗೆ ಯಾವ ಥರ ಆಗುತ್ತೆ ಆ ಥರ ಮಾಡಿ ಅನುಷ್ಠಾನ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ತುಳಸಿ ಪೂಜೆನ ಕಾರ್ತಿಕ್ ಮಾಸದ 12ನೇ ದಿನ ಮಾಡ್ತಾರೆ, ಉತ್ತಾನ ದ್ವಾದಶಿ ದಿನ ಮಾಡ್ತಾರೆ. ಅಂದರೆ ಇದೇ ಭಾನುವಾರ ಬಂದಿದೆ, ಎಲ್ಲರೂ ಆಲ್ಮೋಸ್ಟ್ ಮಾಡ್ಬೋದು. ಭಾನುವಾರ ಅಂದರೆ ಗುಡಿಸಿ ಎಲ್ಲ ಸಾರಿಸಿ ರಂಗೋಲಿ ಬಿಟ್ಟು ಸಂಜೆ ಹೊತ್ತು ಗೋಧೂಳಿ ಲಗ್ನದಲ್ಲಿ ಈ ಪೂಜೆನ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಘಮ ಘಮವಾದಂಥ ಮಲ್ಲಿಗೆ ಹೂವನ್ನ ಅಲಂಕಾರಗಳನ್ನ ಮಾಡಿ ತಾಯಿಗೆ ಮಾಡ್ಬೋದು. ನಿಮಗೆ ಕೃಷ್ಣನ ವಿಗ್ರಹನ ಇಟ್ಟು ಮಾಡೋದಕ್ಕಾಗಲ್ಲ ಅಂತಂದರೆ ಈಗೆಲ್ಲ ಕಡೆಯೂ ಬೆಟ್ಟದ ನೆಲ್ಲಿಕಾಯ್ದು ಗಿಡಗಳು ಸಿಗುತ್ತೆ. ಸೊ ಗಿಡಗಳನ್ನ ತಂದು ತುಳಸಿ ಗಿಡಕ್ಕೂ ಬೆಟ್ಟದ ನೆಲ್ಲಿಕಾಯಿ ಗಿಡಕ್ಕೂ ಮದುವೆ ಮಾಡುವಂಥದ್ದು. ಅಂದರೆ ವಿಷ್ಣುಗೆ ತುಳಸಿ ಜೊತೆ ಮದುವೆ ಮಾಡ್ತಾರೆ. ಸೊ ನೀವು ಕೃಷ್ಣನ ವಿಗ್ರಹ ಇಲ್ಲ ಅನ್ನೋರು ಅದೇ ತುಳಸಿ ಪಾಟ್ಗೆ ಬೆಟ್ಟದ ನೆಲ್ಲಿಕಾಯ್ದು ಕಡ್ಡಿ ಥರ ಸಿಗುತ್ತೆ, ಮಾರ್ಕೆಟಲ್ಲೆಲ್ಲ ಮಾರ್ತಾರೆ. ಸೊ ಮಾಡಿ ಬೆಟ್ಟದ ನೆಲ್ಲಿಕಾಯಿ ದೀಪನ ನಿಮ್ಗೆ ಅನುಷ್ಠಾನ 5, 2, 7 ಎಷ್ಟಾಗುತ್ತೆ ಅಷ್ಟು ದೀಪಗಳನ್ನ ಹಚ್ಚಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಕಷ್ಟಗಳೆಲ್ಲ ತೀರುತ್ತೆ. ರಾಯರ ಆಶೀರ್ವಾದ ಹಾಗೆ ವಿಷ್ಣು ದೇವರ ಆಶೀರ್ವಾದ ಎಲ್ಲರಿಗೂ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಉತ್ತಾನ ದ್ವಾದಶಿ ದಿನ ತುಳಸಿ ಪೂಜೆನ ಮಾಡಿ ನಿಮಗೆ ಆದಷ್ಟು ದೇವರು ಒಳ್ಳೇದು ಮಾಡಲಿ, ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಸಕಲ ಸಂಪತ್ತನ್ನು ಕೊಡಲಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಯೂಟ್ಯೂಬ್ ಚಾನಲ್ನ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದ. ಪ್ಲೀಸ್ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಎಲ್ಲರ ಆಶೀರ್ವಾದ ಸದಾ ನನ್ನ ಮೇಲಿರಲಿ ಅಂತ ಕೇಳ್ಕೊತೀನಿ. Thank you so much.